ಇಲ್ಲಿಗೆ ಬರಬೇಕಂದ್ರೆ ನನ್ನ ಹತ್ರ ದುಡ್ಡೇ ಇರ್ತಾ ಇರಲಿಲ್ಲ. ನಾವು ಮಂತ್ಲಿ ಒಂದು ಸತಿ ನಾವು ಸ್ಯಾಲ್ರಿ ನೋಡೋರು, ಮಂತ್ಲಿ 15ಗೆ ನಮಗೆ ಸ್ಯಾಲ್ರಿ ಆಗುತ್ತೆ. ಅದು ಬಿಟ್ಟರೆ ನೆಕ್ಸ್ಟ್ ಮಂತ್ವರೆಗೂ ಅಷ್ಟೇ. ಆದರೆ ಇವತ್ತು ಬರಬೇಕಂದ್ರೆ ನಂಗೆ ನಿನ್ನೆ ನನ್ನ ಹತ್ರ ದುಡ್ಡೇ ಇದ್ದಿಲ್ಲ ಸರ್, ನಿಜವಾಗ್ಲೂ ಇದ್ದಿಲ್ಲ. ಬೆಳಗ್ಗೆ ಯಾವ ಥರ ಬಂತು ಅಂತ ನನಗೆ ನಂಬೋಕೆ ಆಗ್ತಾಯಿಲ್ಲ. ಖುಷಿ ಆಗುತ್ತೆ ನನಗೆ ಹೇಳ್ಕೋಬೇಕು. ಎಲ್ಲೋ ಒಂದು ಕಡೆಯಿಂದ ಅಪ್ಪ ನನ್ನ ಹತ್ರ ದುಡ್ಡಿಲ್ಲ ಅಂದಾಗ ಅವರೇ ಒಂದು ಕಡೆ, ಯಾವುದೋ ಒಂದು ಕಡೆ. ಇಲ್ಲಿಗೆ ಬರೋಕ್ಕೂ ಮುಂಚೆ ನಾವು ಹೆಂಗೆ ಬರಬೇಕು, ಯಾವ ಥರ ಬರಬೇಕು ನಮಗೆ ಗೊತ್ತೇ ಇರಲಿಲ್ಲ. ಇಲ್ಲಿಗೆ ಬರಬೇಕು ಅಷ್ಟೇ, ನಾನು ಏನೋ ಒಂದು ಮಾಡಿ ಸರ್ ಅಂತ ನಾವು ರಾಯರ ಹತ್ರ ಕೇಳ್ಕೊಂಡ್ಮೇಲೆ ಇಲ್ಲಿಗೆ ಬಂದಿದ್ದು ನಾವು. ರಾಯರಿದ್ದಾರೆ ಸರ್, ಖುಷಿಯಾಗಿದೆ ತುಂಬ.
ಖುಷಿಯಾಗಿದೆ.
ಅಂದರೆ ಎಲ್ಲದಕ್ಕಿಂತ ಹೆಚ್ಚಾಗಿ ಏನಂದರೆ ನನಗೆ ನಮ್ಮಪ್ಪ ಅಂದರೆ ತುಂಬ ಇಷ್ಟ. ನಮ್ಮಪ್ಪ ಇವತ್ತು ಚೆನ್ನಾಗಿದ್ದಾರಲ್ಲ, ಅದೇ ನನಗೆ ಖುಷಿ.
ರೈಟ್.
ನಮ್ಮಪ್ಪ, ನಮ್ಮದು ಊರು ಬಂದ್ಬಿಟ್ಟು ಕೊಳ್ಳೇಗಾಲ ಅಲ್ಲಿ.
ಓ, ಅಲ್ಲಿಂದ ಬಂದಿರೋದು ಕೊಳ್ಳೇಗಾಲದಿಂದನಾ?
ಹಾಂ ಹೌದು, ಹಾಂ ಹೌದು, ಅಲ್ಲಿಂದನೇ ಬರೋದು.
ಮೈಸೂರು ಮುಖಾಂತರನೇ ಬರಬೇಕು. ಓಕೆ.
ಅಲ್ಲಿಂದ ಬಂದು ಇಲ್ಲಿವರೆಗೂ ನಾವು ದರ್ಶನ ಮಾಡ್ತೀವಿ ಅಂದರೆ ರಾಯರ ಪವಾಡ ಎಲ್ಲಿವರೆಗೂ ಇದೆ ಅಂತ ನೀವೇ ತಿಳ್ಕೊಳ್ಳಿ.
ಎಷ್ಟು ವಾರ ಬಂತು?
ಆಯಿತು, ಇನ್ನೊಂದು 4 ವೀಕ್ ಮಾಡಿದ್ರೆ ಕಂಪ್ಲೀಟ್ ಆಯ್ತು ನಮ್ಮದು.
ಎಷ್ಟು ವಾರದಿಂದ ನಿಮಗೆ ರಿಸಲ್ಟ್ ಶುರುವಾಯಿತು?
ಎಷ್ಟು ಅಂದರೆ ಒಂದು ಫಸ್ಟ್ ಬಂದೆ, ಇಲ್ಲಿ ದರ್ಶನ ಎಲ್ಲ ಮಾಡ್ಕೊಂಡು ಹೋದೆ, ಅಪ್ಪಾಗಿ ನೋಡಿದೆ, ಅದು ಅಕ್ಷತೆ ಎಲ್ಲ ತಲೆ ಮೇಲೆ ಹಾಕಿದ್ವಿ, ಸ್ವಲ್ಪ ಅವರಿಗೆ ಮಾತು ಬಂತು. ಮತ್ತು ನೆಕ್ಸ್ಟ್ ವೀಕು ಒಂದು ಸ್ವಲ್ಪ ಇಂಪ್ರೂವ್, ನೆಕ್ಸ್ಟ್ ವೀಕು ಸ್ವಲ್ಪ.
ಓಕೆ, ಅಕ್ಷತೆ ತಲೆ ಮೇಲೆ ಹಾಕಿದ್ದು.
ಹಾಂ ಹೌದು ಸರ್, ಇವತ್ತು ಕೂಡ ಇದೆ ನಮ್ಮ ಮನೇಲಿ.
ಹಾಂ, ಅಕ್ಷತೆ.
ಡೈಲಿ 2-3 3 ಕಾಳು ತಿಂತಾರೆ, ಡೈಲಿ ತಿಂತಾರೆ.
ಹಾಂ
ಅವ್ರು ಮಲ್ಕೊಳ್ಳೋ ದಿಂಬು ಕೆಳಗಡೆನೂ ಇದೆ, ನಮ್ಮ ಮನೇಲಿ ಇದೆ, ಯಾವಾಗ್ಲೂ ಇದೆ ಅಕ್ಷತೆ.
ಹಾಂ
ಮತ್ತು ನಮ್ಮ ಮನೆ ಬಾಗ್ಲಲ್ಲೂ ಕೂಡ ಇದೆ, ಅವ್ರು ಮಲ್ಕೊಳ್ಳೋ ಪಿಲ್ಲೋ ಹತ್ರನೂ ಇದೆ. ಡೈಲಿ ಅವ್ರು ಅದನ್ನು ತಿನ್ಕೊಂಡೇ ಇರೋದು, ಊಟ ಮಾಡೋದು ಇವತ್ತು.
ಓಕೆ, ಅಕ್ಷತೆಗೂ ಆ ಪವರ್ ಇದೆ ನೋಡಿ.
ಹೌದು, ನಿಜವಾಗ್ಲೂ ಇದೆ ಸರ್. ಅಕ್ಷತೆ ಎಲ್ಲ ಇಸ್ಕೊಂಡು ಅಲ್ಲಿ ಇಲ್ಲಿ ಹಾಕ್ಬಿಡ್ತಾರೆ, ಅದು ತಪ್ಪು. ದಯವಿಟ್ಟು ಯಾರೂ ಹಂಗೆ ಮಾಡಬಾರ್ದು.
ಕರೆಕ್ಟ್.
ಅವ್ರಿಗೆ ಎಷ್ಟಾಗುತ್ತಾ ಅಷ್ಟು ಇಟ್ಕೊಂಡ್ರೆ ಒಳ್ಳೇದಾಗುತ್ತೆ, ವೇಸ್ಟ್ ಮಾಡಬಾರ್ದು. 100% ರಾಯರಿದ್ದಾರೆ, ಇಲ್ಲ ಅನ್ನೋಕ್ಕೆ ಯಾರ ಕೈಲೂ ಸಾಧ್ಯನೇ ಇಲ್ಲ.
ಓಕೆ,
ಇದ್ದಾರೆ, ಇದ್ದಾರೆ ಅಷ್ಟೇ.
ತಯಾರಿದೆ.
ನನ್ನ ಫ್ರೆಂಡು ಒಬ್ಬರು ಕೂಡ ಅವರು ಅಷ್ಟೇ, ದೇವರೇ ಅವರು ನಂಬ್ತಾ ಇರಲಿಲ್ಲ. ರಾಯರಂದರೆ ಅವ್ರಿಗೆ ಏನಂತಲೇ ಗೊತ್ತೇ ಇರಲಿಲ್ಲ. ಇಲ್ಲಿಗೆ ಬಂದು 3 ವೀಕ್ ಅಷ್ಟೇ. ಅವ್ರ ಕೆಲಸ ಎಲ್ಲೋ ಮಾಡ್ತಾಯಿಲ್ಲ, ಒಂದು ಚಿಕ್ಕ ಗಾರ್ಮೆಂಟ್ಸಲ್ಲಿ ಮಾಡ್ತಾಯಿದ್ರು. ಇಲ್ಲಿಗೆ ಬಂದಮೇಲೆ ಆಟೋ ಒಂದು ತೊಗೊಂಡು ಓಡಿಸ್ತಾ ಇದ್ದಾರೆ, ಚೆನ್ನಾಗಿದ್ದಾರೆ.
ಏನಮ್ಮ?
ಕಾಯಿ ಬಿಚ್ಕೋಬೇಕು ಸ್ವಲ್ಪ.
One second, one second.
ದೀಪ ತಗೊಂಡ್ರೆ ಇಲ್ಲೇ ಹೋಗ್ಬೇಕು, ಅಲ್ಲೆಲ್ಲಿ ಮಧ್ಯದಲ್ಲಿ ಹೋಗಂಗಿಲ್ಲ. ದೀಪ ತಗೊಂಡ್ರೆ ಈ ಲೈನ್ ಬರ್ಬೇಕು, ಎಲ್ಲಿ ಮಧ್ಯದಲ್ಲಿ ಹೋಗ್ಬೇಡಿ. ಇದೇ.